ಎರಡನೇ ಮದುವೆಯಾಗಿದ್ದಾರಾ ಮಾಜಿ ಶಾಸಕ ಬಸವರಾಜ್ ದಡೆಸೂಗೂರ್ ಎಂಬ ಪ್ರಶ್ನೆ ಮೂಡಿ ಬರ್ತಿದೆ. ಯಾಕಂದ್ರೆ ಬಸವರಾಜ್ ದಡೆಸೂಗೂರ್ ನನ್ನ ಪತಿ ಎಂದ ಮಹಿಳೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಹಾಗಿದ್ರೆ ಯಾರಿಗೂ ಗೊತ್ತಿಲ್ಲದಂತೆ ಎರಡನೇ ಮದುವೆಯಾಗಿದ್ದಾರಾ ಮಾಜಿ ಶಾಸಕ ಬಸವರಾಜ್ ದಡೆಸೂಗೂರ್ ಎಂಬ ಪ್ರಶ್ನೆ ಮೂಡಿ ಬರ್ತಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ ಬಸವರಾಜ್ ದಡೆಸೂಗೂರ್ ನನ್ನ ಪತಿ ಎಂದಿದ್ದಾರೆ. ವಿಜಯನಗರ ಜಿಲ್ಲೆ ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ, ಹೊಸಪೇಟೆಯ ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಈಕೆ. ಇನ್ನು ನನ್ನ ಪತಿ ರಾಜಕಾರಣಿ, ಕನಕಗಿರಿಯ ಮಾಜಿ ಶಾಸಕರು ಅಂತ ಉಪ ಲೋಕಾಯುಕ್ತ ಅಧಿಕಾರಿ ವಿಸಿಟ್ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ. ಏನ್ ಮಾಡ್ತಾರೆ ನಿಮ್ಮ ಯಜಮಾನ್ರು ಅಂತ ಉಪ ಲೋಕಾಯುಕ್ತ ಅಧಿಕಾರಿ ವೀರಪ್ಪ ಪ್ರಶ್ನೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ನನ್ನ ಗಂಡ ರಾಜಕಾರಣಿ ಎಂದ ಡಿಡಿ ಶ್ವೇತಾ. ಈ ಹಿಂದೆ ದಡೆಸೂಗೂರ್ ಈ ಮಹಿಳಾ ಅಧಿಕಾರಿಯ ಆಡಿಯೋ, ಅಂದ್ರೆ ದಡೆಸೂಗೂರ್ ಮತ್ತು ಈ ಮಹಿಳಾ ಅಧಿಕಾರಿಯ ಆಡಿಯೋ ವೈರಲ್ ಆಗಿತ್ತು. ಇನ್ನು ಈ ಆಡಿಯೋ ಬೆನ್ನಲ್ಲೇ ಈಕೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ.
ಸಬಲೀಕರಣ ಏನೇನು ಮಾಡಿದಿರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಏನು ಮಾಡಿದ್ರಿ, ನಾವು ಸ್ವಲ್ಪ ಲಿಸ್ಟ್ ಕೊಟ್ಟರೆ ಸಾಕು ನಮ್ಗೆ.
ಈಗ ಮಹಿಳೆಯರಿಗೆ ಅಂದ್ರೆ ಫುಡ್ ಕೊಡ್ತೀವಿ ಸರ್ ಅಂಗನವಾಡಿಯಲ್ಲಿ. ಆಮೇಲೆ ಹಿರಿಯ ನಾಗರಿಕರ ಸಪ್ರೇಟ್ ವಿಂಗ್ ಸರ್ ಅದು.
ಹಿರಿಯ ನಾಗರಿಕ ಏನ್ ಮಾಡಿದಿರಿ? ಆಯ್ತು, ಏನ್ ಮಾಡಿದಿರಿ? ಎಷ್ಟು ಜನಕ್ಕೆ ಮಾಡಿದಿರಿ?
ಬಾಣಂತಿಯರ್ಗೆ ಏನ್ ಮಾಡ್ದೆ ಅಣ್ಣ? ಬಾಣಂತಿಯರ್ಗೆ ಏನ್ ಮಾಡ್ದೆ? ಎಷ್ಟ್ ಜನ ಬಾಣಂತಿಯರ್ ಅವ್ರಣ್ಣ?
ಬಾಣಂತಿ ಬಾಣಂತಿಯರಿಗೆ ಒಂದೊಂದಲ್ಲಿ ಬಿಸಿ ಊಟ ಕೊಡ್ತೀವಿ.
ಹೇಳು ಹಂಗೆ ಎಲ್ಲಾನು ಒಂದೊಂದೊಂದಾಗಿ ಹೇಳು, ಅದನ್ನ ನಾವು ಕೇಳ್ಬೇಕಾ?
ಮತ್ತು ಆರಿಂದ ಮೂರು ವರ್ಷ ಮಕ್ಕಳಿಗೆ ಟೇಕಮ್ ಫುಡ್ ಕೊಡ್ತೀವಿ ಸರ್.
ಎಷ್ಟು ಜನ ಕೊಟ್ಟಿದ್ದೀರಾ?
ಸರ್, ಅಂಗನವಾಡಿ ಬೆನಿಫಿಷರ್ ಸರ್, ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಬೆನಿಫಿಷರ್. ಒಂದು ಅಂಗನವಾಡಿಯಲ್ಲಿ ಮೂವತ್ತು ಇರ್ತಾರೆ, ಇಪ್ಪತ್ತು ಜನ ಇರ್ತಾರೆ ಸರ್.
ನೀನ್ ಲೆಕ್ಕ ಇಡ್ತೀಯಲ್ವಾ?
ಎಷ್ಟು ಸಾವಿರ ಕೊಟ್ಟಿದ್ದೀರಾ? ಎಷ್ಟು ಲಕ್ಷ ಕೊಟ್ಟಿದ್ದೀರಾ?
ಲೆಕ್ಕ ಇಟ್ಟಿರ್ತೀಯಲ್ವಣ್ಣ ನೀನು?
You are the answerable sir. ಅವರು ವಿಶೇಷ ಚೇತನ ಏನು ಕೊಟ್ಟಿದ್ದೀರಾ? ನನ್ನ ಯಾರೋ ಬಂದು ಅಲ್ಲಿ ಒಂದು ನೀವು ಡ್ರಾ ಮಾಡಿದ್ದೀರಾ?
ನಾಗಭೂಷಣ್,
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ ಸರ್.
ಅಲ್ಲಿ ಯಾರು ಗೊತ್ತಾಗಲ್ಲ.
ಒಂದು ಹೋಗಿದೆ, ಎರಡು ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಯಮ್ಮ.
ಸರ್, ಮನೇಲಿ ಹಾಕಿರ್ತಾರೆ ಸರ್ ಟ್ರಾನ್ಸಾಕ್ಷನ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ನ ಏನ್ರಿ?
ಮಾಜಿ ಶಾಸಕರು sir.
Then you are more responsible to society.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೆಸೂಗೂರ್.
ಹಾ,
ಬಸವರಾಜ್ ದಡೆಸೂಗೂರ್.
ಆಯ್ತು, ತೊಂದರೆ ಇಲ್ಲ.
ಒಂದ ಆದ್ರೇನು ಅವ್ರಿಗೆ ಯಾಕೆ ಕೊಡ್ತೀರಾ?
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಅವ್ರಿಗೆ
ಅವ್ರ ಪೆನ್ಷನ್ ಬರುತ್ತಮ್ಮ.
ಸರ್, ಆದರೂ ತಗೋತಾರೆ ಸರ್.
ಸ್ಯಾಲ್ರಿ, ಪೆನ್ಷನ್.
ಏ, ನೀವು ಕೊಡಂಗಿಲ್ಲ. ನೀವು ಡ್ರಾ ಮಾಡಿ
ನಾಗಭೂಷಣ್,
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ ಸರ್.
ಅಲ್ಲಿ ಯಾರು ಗೊತ್ತಾಗಲ್ಲ.
ಒಂದು ಹೋಗಿದೆ, ಎರಡು ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಯಮ್ಮ.
ಸರ್, ಮನೇಲಿ ಹಾಕಿರ್ತಾರೆ ಸರ್ ಟ್ರಾನ್ಸಾಕ್ಷನ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನ್ರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ ಏನ್ರಿ?
ಮಾಜಿ ಶಾಸಕರು ಸರ್.
Then more responsible to society.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೆಸೂಗೂರ್.
ಹಾ,
ಬಸವರಾಜ್ ದಡೆಸೂಗೂರ್.
ಆಯ್ತು, ತೊಂದರೆ ಇಲ್ಲ.
ಅಂದ್ರೆ ಆದ್ರೇನು ಅವ್ರಿಗೆ ಯಾಕೆ ಕೊಡ್ತೀರಾ?
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ, ಅವ್ರಿಗೆ ಪೆನ್ಷನ್ ಬರುತ್ತಮ್ಮ.
ಅವ್ರಿಗೆ
ಸರ್, ಆದರೂ ತಗೋತಾರೆ ಸರ್,
ಸ್ಯಾಲ್ರಿ, ಪೆನ್ಷನ್.
ಏ, ನೀವು ಕೊಡಂಗಿಲ್ಲ, ನೀವು ಡ್ರಾ ಮಾಡಿದೆ
ನಮ್ಮದು ತಗೋತಾರೆ ಸರ್. ಟ್ರಾನ್ಸ್ಫರ್ ಮಾಡಿದ್ದೀವಿ,
ಯಾರಿಗೆ? ಇಲ್ಲ ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ ಸರ್.
ಒಂದು ಒಂದು ಹೋಗಿದೆ, ಎರಡು ಎರಡು.
ಅದು ಯಾರು ಗೊತ್ತಾಗಲ್ಲ. ಒಂದು.
ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ಮಂಜುನಾಥ್, ಬಸವರಾಜ್ ದಡೆಸೂಗೂರ್ ನನ್ನ ಪತಿ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಕೊಟ್ಟಿರುವಂತಹ ಈ ಒಂದು ಹೇಳಿಕೆ ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. ಹಾಗಿದ್ರೆ ಯಾರಿಗೂ ಗೊತ್ತಿಲ್ಲದೇನೆ ಎರಡನೇ ಮದುವೆ ಆಗಿದ್ದಾರಾ ಮಾಜಿ ಶಾಸಕ ಬಸವರಾಜ್ ದಡೆಸೂಗೂರ್ ಎಂಬ ಪ್ರಶ್ನೆಗಳು ಕೂಡ ಈಗ ಮೂಡಿ ಬರ್ತಾ ಇರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಮಂಜುನಾಥ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಆ ಹೌದು ಮಧು, ಕೇಳಿಸ್ತಾ ಇದೆ. ಏನು ಅಂತ ಹೇಳಿದ್ರೆ, ಕಳೆದ ದಿನಗಳಿಂದಾನೂ ಕೂಡ ಆ ವಿಜಯನಗರದಲ್ಲಿ ಆ, ಉಪ ಲೋಕಾಯುಕ್ತರು ಆದಂತ ವೀರಪ್ಪ ಅವರು ಆ ವಿವಿಧ ಇಲಾಖೆಗಳಿಗೆ ಭೇಟಿಯನ್ನ ಕೊಟ್ಟಿದ್ರು. ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಭೇಟಿಯನ್ನ ಕೊಡುತ್ತಾರೆ. ಅಂತ ಸಂದರ್ಭದಲ್ಲಿ ವೀರಪ್ಪ ಅವರು ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿ ಡಿ ಅವರಿಗೆ ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ ಅಂತ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಅವರು ನನ್ನ ಪತಿ ಪೊಲಿಟಿಷಿಯನ್ ಇದ್ದಾರೆ, ಅವರು ಕನಕಗಿರಿಯ ಮಾಜಿ ಶಾಸಕರಾದಂತ ಬಸವರಾಜ್ ದಡೆಸೂಗೂರು ಅಂತ ಹೇಳ್ಬಿಟ್ಟು ಆ ಡಿ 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 ಅವರಾದಂತ ಶ್ವೇತಾ ಅವರು ತಮ್ಮ ಪತಿಯ ಬಗ್ಗೆ ಒಂದಿಷ್ಟು ವಿವರವನ್ನ ಕೂಡ ಕೊಡ್ತಾರೆ. ಆ ಈ ಹಿಂದೆ ಏನು ಅಂತ ಹೇಳಿದ್ರೆ, ಕಳೆದ ಎರಡ್ ಮೂರು ವರ್ಷಗಳ ಕೆಳಗೆ ಕೂಡ ಆ ಏನು ಮಹಿಳಾ ಅಧಿಕಾರಿ ಮಹಿಳಾ ಅಧಿಕಾರಿ ಮತ್ತು ಬಸವರಾಜ್ ದಡೇಸೂಗೂರ್ ಅವರ ಆಡಿಯೋ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು ಮತ್ತು ಇಡೀ ರಾಜ್ಯಾದ್ಯಂತ ಒಂದಿಷ್ಟು ಚರ್ಚೆ ಕೂಡ ಆಗಿತ್ತು. ಅದೇ ನಿಟ್ಟಿನಲ್ಲಿ ಈಗ ಆ ಆ ವಿಚಾರವನ್ನ ಅಂದ್ರೆ ನನ್ನ ಪತಿ ಬಸವರಾಜ್ ದಡೇಸೂಗೂರು ಎನ್ನುವಂತಹ ಒಂದು ಆ ಏನು ಉತ್ತರವನ್ನ ಆ ಏನು ನ್ಯಾಯಮೂರ್ತಿಗಳಿಗೆ, ಉಪ ಲೋಕಾಯುಕ್ತರಿಗೆ ಕೊಟ್ಟಿರ್ತಕ್ಕಂಥದ್ದು. ಆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಅಂದ್ರೆ ಬಸವರಾಜ್ ದಡೇಸೂಗೂರು ಅವ್ರಿಗೆ ಎರಡನೇ ಪತ್ನಿಯವರು ಎರಡನೇ ಎರಡನೇ ಪತ್ನಿ ಇದಾರ ಅನ್ನುವಂಥದ್ದು ಕೂಡ ಈಗ ಆ ಈ ಒಂದು ಉತ್ತರ ಆ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಇದು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಆ ಹಾಗಾಗಿ ಆ ನಿನ್ನೆ ಈ ಒಂದು ಆ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ಡಿ ಡಿ ಅವರು. ಆ ನಿಟ್ಟಿನಲ್ಲಿ ಇವತ್ತು ಈ ವಿಚಾರ ಆ ಈ ಇಡೀ ಜಿಲ್ಲೆಯಾದ್ಯಂತ ಈ ಒಂದು ಸತ್ಯ ಗೊತ್ತಿರ್ತಕ್ಕ ಸತ್ಯ ಗೊತ್ತಾದ ಮೇಲೆ ಬಸವರಾಜ್ ದಡೇಸೂಗೂರು ಅವ್ರಿಗೆ ಎರಡನೇ ಪತ್ನಿ ಇದಾರ ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು ಮಧುಮಾಲಾ.
ಮಂಜುನಾಥ್, ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಇದು ದಡೆಸೂಗೂರ್ ಗಮನಕ್ಕೂ ಕೂಡ ಬಂದಿರುತ್ತೆ. ಅವರೇನಾದ್ರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರಾ, ಇನ್ನೂ ಇಲ್ವಾ ಅಂತ?
ಆ, ಮಧುಮಾಲ, ಏನು ಅಂತ ಹೇಳಿದ್ರೆ ಈ- ಈ ಹೇಳಿಕೆ ವಿಚಾರವಾಗಿ ಆ, ಇ- ಇದುವರೆಗೂ ಕೂಡ ಆ, ಬಸವರಾಜ್ ದಡೇಸೂಗೂರು ಅವರು ಯಾವುದೇ ರೀತಿಯಾದಂತ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ನೋಡೋದಾದ್ರೆ ಇದು ಆ, ಅವರು ಹೇಳಿಕೆ ಕೊಟ್ಟಿರೋದು ಸಮಂಜಸವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕಳೆದ ಎರಡ್ ಮೂರು ವರ್ಷಗಳ ಕೆಳಗೆ ಕೂಡ ಆಡಿಯೋ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಆ, ಮತ್ತು ಈ ನಿಟ್ಟಿನಲ್ಲಿ ಆ ನೋಡೋದಾದ್ರೆ ಈಗ ನೇರವಾಗಿ ಆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿ ಡಿ ಆಗಿರ್ತಕ್ಕಂತ ಶ್ವೇತಾ ಅವರು ಇವತ್ತು ನನ್ನ ಪತಿ ಬಸವರಾಜ್ ಸೂಗೂರು ಅವರೇ ಅನ್ನುವಂತಹ ಒಂದು ಉತ್ತರವನ್ನ, ಖಡಕ್ ಉತ್ತರವನ್ನ ಆ, ಲೋಕಾಯುಕ್ತ ನ್ಯಾಯಮೂರ್ತಿ ಅಂದ್ರೆ ವೀರಪ್ಪ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಅದು ಸಹಜವಾಗಿನೇ ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ಅನ್ನುವಂಥದ್ದೇ ಆಗ್ತದೆ. ಹಾಗಾಗಿ ಇದುವರೆಗೂ ಕೂಡ ದಡೇಸೂಗೂರ್ ಅವರು ಈ ಒಂದು ಹೇಳಿಕೆಗೆ ಉತ್ತರವಂತೂ ಕೊಟ್ಟಿಲ್ಲ ಅಂತಾನೆ ಹೇಳ್ಬೋದು ಮಧು.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.